ಒಂದು ಶಾರ್ಟ್ ಫಿಲ್ಮ್ ಡೈರೆಕ್ಟ್ ಮಾಡಿದ್ದಾರೆ ಇವರು.
ಹೌದಾ?
ಹಾಂ,
ಕಾಲೇಜಲ್ಲಿ ಇರುವಾಗ ನನಗೆ ಆದಂಥ ಸಿನಿಮಾ ಅಂತ ನಾನು ಹೇಳಕ್ ಖುಷಿ ಪಡ್ತೀನಿ.
ಅಲ್ಲ
ಏನ್ ನೀವ್ ಏನ್ ನನ್ನ ಸಿನಿಮಾ ನೆನಪಿಸ್ಕೊಂಡು ನಗ್ತಾ ಇದ್ದೀರಾ ಅಂತ ನನಗೆ ಗೊತ್ತು, ನೀವು ಸುಮ್ಮನೆ ಇರಿ.
ಲೈಫಲ್ಲಿ ಸೆಕೆಂಡ್ ಟೈಮ್.
ಇಲ್ಲ, ಏನು ನೂರಲ್ಲಿ ಐದು ಪರ್ಸೆಂಟ್ ಜನ ಅಷ್ಟು ಬಾಡಿ ಚೆನ್ನಾಗಿ ಇಟ್ಕೊಂಡು ನೋಡ್ತಾರೆ, ಮಿಕ್ಸರೆಲ್ಲ ಹೊಟ್ಟೆ ಬಿಟ್ಕೊಂಡಿರೋರೆ. ನೀನು ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲಿ ಒಳ್ಳೆ ಹೆಸರು ಮಾಡ್ಕೊಂಡಿದ್ಯಲ್ಲ, ಒಳ್ಳೆ ಇದು ಕಾಸಿದೆಯಲ್ಲ, ಯಾಕೆ ಹೋಯ್ತ್ಯಾ, ಬೀದಿಗೆ ಬಂದ್ಬಿಡ್ತೀಯಾ ಅಂತ ನನಗೆ.
ಮುದ್ದು ಕುಮಾರ ರಮ್ಮಿ ಆಡಿ ಆಡಿ
ಹೌದಾ? ಓ ಹಂಗೆ. ನಾನು ಇವಳು ವಿಷಯದಲ್ಲಂತೂ I am very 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 lucky. ಅಂದರೆ
ಪುಣ್ಯ ಅಂತ.
ಧ್ರುವತಾರೆ ಆಗೋಕ್ಕೋಸ್ಕರ ಅಂತ ಹೇಳ್ತೀನಿ ಸುಮ್ಮನೆ.
ಅಯ್ಯೋ, ನೋ ಸಿನಿಮಾ ಪ್ರಮೋಷನ್.
ಧ್ರುವತಾರೆ ಅಲ್ಲ, ಧ್ರುವತಾರೆ ಆಗಕ್ಕೋಸ್ಕರ ಏನಾರ ಮದ್ವೆ ಆದ್ರ?
ವರ್ಷ ಸಿನಿಮಾ ಮಾಡೋದ್ ಬೇಡ, ಬಿಟ್ಬಿಡೋಣ.
ಸರಿ, ಹದಿನಾಲ್ಕು ವರ್ಷದ ಹಿಂದೆ ನೀನು ಏನು ಮಾಡ್ತಿದ್ದೆ?
ಶ್ರೀನಗರದಲ್ಲಿ.
ಏನು ಮಾಡ್ತಿದ್ದೆ? ಐದನೇ ಕ್ಲಾಸ್ ಓದ್ತಾ ಇದ್ದೆ ನೀನು. ಅಲ್ಲಿ ಎಲ್ಲ ನೋಡ್ಕೊಂಡ್ಬಿಟ್ಟಿದ್ದೀನಿ, ಇವಳು ನನ್ನ ಪಿಕ್ಚರ್ ಹೀರೋನು, dhruvathare ಮಾಡ್ತೀನಿ ನಾನು ಅಂತ.
ಏನು
ಮದುವೆ ವಿಷಯದಲ್ಲೂ
ಇಲ್ಲೆಲ್ಲ ಮಗು ಆಗಿದ್ದೆ ಪ್ಲಾನಿಂಗ್ ಅಲ್ಲಲ್ವಾ? ಅದಕ್ಕೆ ಹ್ಞೂ ಈ ಸಿನಿಮಾ ಕ್ಲಿಕ್ ಆಗಂತೂ ಹಾಗೇ ಆಗುತ್ತೆ.
ಆ ಥರ.
ಕ್ಲಿಕ್ ಆದ್ಮೇಲೆ ನಾನು ಬೇರೆ ಹೀರೋಯಿನ್ ಅಂದರೆ ಬೇರೆ ಹೀರೋ ಜೊತೆ ಆ್ಯಕ್ಟ್ ಮಾಡಿಬಿಡ್ತೀನಿ, ಬೇರೆ ಆಫರ್ಸ್ಗಳು ಬಂದ್ಬಿಡುತ್ತೆ ಅಂತ ನನ್ನ ಪಾಪು ಮಾಡಿಬಿಟ್ಟು ನನ್ನ ಆಂಟಿ ಮಾಡಿಬಿಟ್ಟೆ ಅಲ್ವಾ ಅಂತ.
ಹ್ಮ್
ಹೆಂಡ್ತಿದ್ದು ಪರ್ಸ್ನಲ್ this is
ಹಾಂ, ಪ್ರೈವೇಟು ಅಲ್ಲ, ಇದು ಪಬ್ಲಿಕ್
ಅವಾಗ ಸುಮ್ಮನೆ ರೇಗ್ಸಿದ್ದು. ಯಾಕೆ ಮಕ್ಕಳು ಮಗು ಮಾಡ್ಕೊಂಡು ಸಿನಿಮಾ ಮಾಡಬಾರ್ದು?
ಹೌದು.
ಅಲ್ವಾ?
ನಾವೇ ಒಂದು ಹೊಸ ಪ್ಯಾಟರ್ನ್ ಕ್ರಿಯೇಟ್ ಮಾಡೋಣ. ಸಿನಿಮಾ ಪೂರ್ತಿ ಇವ್ರಿಗೆ ಮೇಕಪ್ ಮಾಡಿರೋದು ನಾನೇ.
ಹ್ಮ್
ಹೆಂಗೆ ಗೊತ್ತಾ?
Please contact me, okay?
ಏನವ?
ನೋಡ್ತಾ ಇದ್ದೀನಿ, I mean love.
ಅವ್ರಿಗೆ ನನಗೆ ನೋವಾಗ್ಬಿಟ್ಟಿದೆ.
ಸೊ
ನೀವೇ ಬರ್ ನೀವೇ ಯಾಕೆ ಹಿಂಗೆ ಬರದ್ರಿ, ಅದು ಕಿಸ್ಸಿಂಗ್ ಸೀನೇ ಯಾಕೆ ಇಟ್ರಿ ಅಂತ ನಾ ಅವಾಗ ಕೇಳಿದಾಗ your honour
Not this point my your honour.
ಹ್ಞೂ
So ನಾವು ಆಲ್ರೆಡಿ ಧ್ರುವ ತಾರೆನ ನೋಡಿದೀವಿ ಗೈಸ್. ಸೊ ಇಲ್ಲಿಗೆ ಅರ್ಥ ಮಾಡ್ಕೋಬಹುದು ಏನಿದೆ ಅಂತ.
Dhruvathare
ನಿಮ್ಗೋಸ್ಕರ ಕಥೆನೇ ಹೇಳಿಸ್ಬಿಟ್ಟಿದೀನಿ ಇವಾಗ.
ಧ್ರುವ ಈಗ ಧ್ರುವತಾರೆ ಬಗ್ಗೆ ಏನಾರ ಮಾತಾಡೋಣ ಪ್ಲೀಸ್.
ಹಾಂ, ಕರೆಕ್ಟ್.
ಈಗ ಅದೇ ಕೇಳ್ತಿದ್ದೆ, ನಿಮ್ ಫಸ್ಟ್ ಮಗು ಆಯ್ತಾ,
ಹ್ಞೂ
ಹ್ಮ್
ಇದಕ್ಕೆ ನೀವು ಏನೇನ್ ದಬಾಕಿದ್ರ? ನಿಮ್ ಸೆಕೆಂಡ್ ಮಗು ಹುಟ್ಟೋಕ್ ಮುಂಚೆ ಆ ಪ್ರೊಸೆಸ್ ಎಲ್ಲ ಇತ್ತಲ್ಲ, ಸ್ಕ್ರಿಪ್ಟ್ ಆಗಿರ್ಲಿ ಅಥವಾ ಶೂಟಿಂಗ್ ಆಗಿರ್ಲಿ, ಅದೆಲ್ಲ ಹೆಂಗಿತ್ತು ಪ್ರೊಸೆಸ್ ನಿಮ್ ಪ್ರಕಾರ?
ನನ್ನ ಪ್ರಕಾರ ಎಲ್ಲಿ ಅಲಗ್ ಬುಲಕಲ್ಲಿ ಅಲಗ್ ಬುಲಕಲ್ಲಿ ನನ್ನ ಸೆಲೆಕ್ಟ್ ಮಾಡಿಬಿಟ್ರು.
ಈಗಲೇ ನಗು ಬರ್ತಾ ಇದೆ ಅಲ್ಲಿ. ಓ,
ನಾನೇ ಅಂತ ಏನು ಧ್ರುವ ತಾರೆಗೆ ಹಾಂ ನಾನೇ ಅಂತ ಏನು ಇರಲಿಲ್ಲ ಧ್ರುವ ತಾರೆಗೆ ಹೀರೋಯಿನ್ ಅಂತ.
ಆಡಿಷನ್ ಎಲ್ಲ ಮಾಡಿದ್ರಾ?
ಸೊ ನನಗೆ ಬ್ಯಾಕ್ ಎಂಡ್ ವರ್ಕ್ ಮಾಡೋಕೆ ಅವಾಗಿಂದನೂ ಇಷ್ಟ.
ಹ್ಮ್
ಆ್ಯಕ್ಚುಲಿ ಇವರು ಒಂದು ಸಿನಿಮಾ ಡೈ ಅದೇ ಒಂದು ಶಾರ್ಟ್ ಫಿಲ್ಮ್ ಡೈರೆಕ್ಟ್ ಮಾಡಿದ್ದಾರೆ ಇವರು.
ಸುಮ್ಮನೆ ಇರಿ.
ಹೌದಾ?
ಹಾಂ,
ಕಾಲೇಜಲ್ಲಿ ಇರುವಾಗ ಆ ಕ್ರೇಜ್ ಎಲ್ಲ ಇತ್ತು.
ಏಯ್ ಸೂಪರ್.
ಆದರೆ ಅವಾಗಿನ ಜನ್ರೇಷನಲ್ಲಿ ಏನಪ್ಪ ಅಂತಂದರೆ ಹೈಟ್ ಇಲ್ಲ ಅಂತಂದರೆ ಹೀರೋಯಿನ್ ಆಗೋಕ್ಕಾಗಲ್ಲ, ಹಂಗೆಲ್ಲ ತಲೆಗೆ ತುಂಬಿಟ್ಟಿದ್ರು. ನಾನೆಲ್ಲ ಹೀರೋಯಿನ್ ಆಗೋಕ್ಕಾಗತ್ತಾ, ಛೇ ಬಿಡು ಅಂತ ಆ ಥರ ಒಂದು zone. So back end work ಮಾಡ್ಬೋದಲ್ಲ, ನನಗೆ ಹಾರ್ಡ್ ವರ್ಕ್ ಮಾಡೋಕ್ಕೆ ಇಷ್ಟ.
okay.
ಸೊ ನಾನು ಓಕೆ ಬೇರೆಯವ್ರನ್ನೆಲ್ಲ ಹೀರೋ ಹೀರೋಯಿನೆಲ್ಲ ಹಾಕ್ಬಿಟ್ಟು ಅಂದು ಮಾಡಿದ್ದೆ ಯಾವಾಗ ಅಂದ ಕಾಲത്തിൽ ಬಿಡಿ ಅದು.
ಹ್ಮ್
ಸೊ ಧ್ರುವತಾರೆ ಪ್ರಾಬಬ್ಲಿ ನನಗೆ ಆದಂಥ ಸಿನಿಮಾ ಅಂತ ನಾನು ಹೇಳಕ್ಕೆ ಖುಷಿ ಪಡ್ತೀನಿ.
ಅಲ್ಲ,
ಏನ್ ನೀವ್ ಏನ್ ನನ್ನ ಸಿನಿಮಾ ನೆನಪಿಸ್ಕೊಂಡು ನಗ್ತಾ ಇದ್ದೀರಾ ಅಂತ ನನಗೆ ಗೊತ್ತು, ನೀವು ಸುಮ್ಮನೆ ಇರಿ.
ಲೈಫಲ್ಲಿ ಸೆಕೆಂಡ್ ಟೈಮ್.
ಇಲ್ಲ, ನನ್ನ ಫಸ್ಟ್ ಶಾರ್ಟ್ ಫಿಲ್ಮು ಹಂಗೆ ಇದ್ದಿದ್ದು ಬಿಡಿ. ಅಂದರೆ ಎಲ್ಲಾರ್ದು ಹಂಗೆ ಇರುತ್ತೆ, ಎಲ್ಲ ಎಲ್ಲಾರ ವರ್ಕು ಹಂಗೆ ಇರುತ್ತೆ ಫಸ್ಟ್ ವರ್ಕು.
ಓಕೆ, ಅಂದ್ರೆ ನಾನು ಇವಾಗ ಅದನ್ನ ನೋಡ್ಬೇಕಂತ ಆಸೆ.
ನೀವಲ್ಲಿ ಅದನ್ನ ಇದು ಏನಂತಾರೆ ಪ್ರಮೋಟ್ ಎಲ್ಲ ಮಾಡಬೇಡಿ ನನ್ನ ಫಸ್ಟ್ ಶಾರ್ಟ್ ಸಿನಿಮಾ.
ಹಾಂ, ಬಿಟ್ಟಿ ಪ್ರಮೋಷನ್ ಕೊಡ್ತೇನೆ,
ಇಲ್ಲ, ಅದ್ ಎಲ್ಲಿ ಸಿಗುತ್ತೆ ಇವಾಗ ನೋಡಕ್ಕೆ?
ಬಟ್ ಏನಾಗಿ ಇಲ್ಲ ಇಲ್ಲ ಬೇಡ, ಅದು ಯೂಟ್ಯೂಬಲ್ಲೇ ಸಿಗುತ್ತೆ, ಆದರೆ ಅದು ಸಿಗಲ್ಲ.
ಇರ್ಲಿ ಇರ್ಲಿ, ಸಿಗುತ್ತಾ ಆಮೇಲೆ ಇಲ್ಲಿ?
ನಿಮ್ ಅವರೇ
ನಂಗೆ ಗೊತ್ತಿಲ್ಲ, ಕೇಳ್ಬೇಕು ನಾನು.
ಹೌದಾ?
ನೋಡಿಲ್ಲ ಫಸ್ಟ್ ಆಫ್ ಆಲ್. ಬಟ್ ಅವಾಗಿನ ಇದಕ್ಕೆ ಚೆನ್ನಾಗಿ ಯೋಚನೆ ಮಾಡಿ ನನಗೆ ಖುಷಿ ಇದೆ.
ಹಂಗಾರೆ ನಿತಿನ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ತೀನಿ ನಾನು.
ಹಾ ಮಾಡಿ. ಇಲ್ಲ ಇಲ್ಲ, ನನ್ನ ನನ್ನ ಪ್ರಕಾರ ನನ್ನ ಆಲೋಚನೆಗೆ ಅವಾಗಿನ ಇದಕ್ಕೆ ಚೆನ್ನಾಗಿ ಮಾಡಿದ್ದೀನಿ, ಪರವಾಗಿಲ್ಲ, ಏನೂ ಗೊತ್ತಿಲ್ಲದೆ ಮಾಡಿದ್ದೀನಲ್ಲ ಅಷ್ಟಾದ್ರೂ ಅನ್ನೋ ಒಂದು ಖುಷಿ ಇದೆ.
ಅಷ್ಟು ಓಕೆ. ಹ್ಮ್, ಸೂಪರ್.
ಇವರು ಹೇಳಿದ್ರಲ್ಲ ಕುಳ್ಳಕ್ಕಿದ್ದೀನಿ, ಅದಕ್ಕೆ ಹೀರೋನ್ ಆಗ್ಬೋದು ಹಾಗೆ ಹಾಗೆ ಅಂತೆಲ್ಲ ಹೇಳಿದ್ರಲ್ಲ, ಆ ವಿಷಯ ಬಗ್ಗೆ ಹೇಳ್ತೀನಿ. ಈಗಿನ ಸದ್ಯದ ಎಲ್ಲ ಇಂಡಸ್ಟ್ರಿ ಪರಿಸ್ಥಿತಿಲಿ ಕಾಂಟೆಂಟೇ ಒಂದು ಹೀರೋ ಅಥವಾ ವಿಲನ್ ಅಂತ, ಅದ್ರ ತಕ್ಕಂತೆ ಯಾರು ಅದಕ್ಕೆ ಆಪ್ಟ್ ಆಗ್ತಾರೋ ಅದಷ್ಟೇ ಅಂತ ನನ್ನ ಪ್ರಕಾರ, ಅದು ನಾನು ಬಿಲೀವ್ ಮಾಡ್ತೀನಿ.
ಹ್ಮ್, ನಿಜ. ಹ್ಮ್, ನಿಜ.
ಈಗ ಎಲ್ಲೇ ಎಲ್ಲೇ ತಗೊಳ್ಳಿ, ನಿಮಗೆ ಸಿಕ್ಸ್ ಪ್ಯಾಕ್ ಇಟ್ಕೊಂಡ್ರೆ ಮಾತ್ರ ಹೀರೋ, ಬೆಳ್ಳಗಿದ್ರೆ ಮಾತ್ರ ಹೀರೋ, ಗುಡ್ ಲುಕಿಂಗ್ ಇದ್ರೆ ಮಾತ್ರ ಹೀರೋ, ನೋ, ಅದಲ್ಲ. ಅದಿಲ್ದೇ ಬೆಳೆದು ಸೂಪರ್ ಸ್ಟಾರ್ ಆಗಿರೋರು ನಮ್ಗೆ ಎಷ್ಟೋ ಜನ ಇದ್ದಾರೆ.
ಸೊ ಟ್ರೂ.
ಈವನ್ ಹೀರೋಯಿನಲ್ಲೂ ಕೂಡ ಎಷ್ಟೋ ಜನ, ನಾನು ಹೆಸರು ಹೇಳೋಕ್ಕೆ ಇಷ್ಟಪಡಲ್ಲ, ಇವನ್ ಬೇರೆ ಬೇರೆ ಇಂಡಸ್ಟ್ರಿಯಲ್ಲೆಲ್ಲ. ಯಾ ಹಾಂ
ಹೇಳಿದ್ರು ಜನಕ್ಕೆ ಒಂದ್ ರೆಫರೆನ್ಸ್ ಇರುತ್ತೆ ಅಟ್ಲೀಸ್ಟ್, ಅಂದ್ರೆ ಒಂಥರ ಇನ್ಸ್ಪೈರಿಂಗ್ ಆಗಿರುತ್ತೆ. ಈಗ ರಜನಿಕಾಂತ್ ಅವ್ರನ್ನ ತಗೊಳ್ಳಿ, ಸರಿತಾ ಅವ್ರನ್ನ ತಗೊಳ್ಳಿ, ಅವರೆಲ್ಲ ಎಷ್ಟು ಯಾ
ಅಲ್ವಾ ಈಗ ಹಾಂ ಹೌದು ಅಲ್ವಾ, ಲಿಟ್ರಲಿ ಅದೆಲ್ಲ ಬಂದು ಈಗ ತಮಿಳಲ್ಲಿ ಸಾಯಿ ಪಲ್ಲವಿ ಅವರು ಇವರು ಅಂತೆಲ್ಲ ಇದ್ದಾರಲ್ಲ.
ಹ್ಮ್, ನಿಜ
ಸಿ ಅಂದರೆ ಡೈರೆಕ್ಟಾಗಿ ನೋಡ್ತು ಅಂತಂದ್ರೆ ಹೆಂಗಿರುತ್ತೆ, ಬಟ್ ಅವ್ರ ಆ್ಯಕ್ಟಿಂಗಿಂದ ನಮ್ಮ ಪಕ್ಕದ ಮನೆ ಮಗಳು ಅಥವಾ ನಮ್ಮ ತುಂಬ ಹತ್ರದವರು ಅಂತ ಫೀಲ್ ಆಗಬೇಕು ಅದು.
ನಿಜ
ಆವಾಗಲೇ ಒಂದು ಆ ಒಂದು ನಿಜವಾಗ್ಲೂ ಜನಕ್ಕೆ ಅದೊಂದು ಆ್ಯಪ್ಟ್ ಆಗ ಸಾಧ್ಯ. ನಾನು ಯಾವಾಗಲೂ ನನ್ನ ನನ್ನ ಫ್ರೆಂಡ್ಸ್ಗಳು ತುಂಬ ಜನ ಇದ್ದಾರೆ, ತುಂಬ ಫುಲ್ ಬಾಡಿ ಫಿಟ್ ಮಾಡಿಕೊಂಡು ಇದು ಮಾಡಿಕೊಂಡು ಅಂತ. ಎಲ್ಲರೂ ಬಾಡಿ ಬಿಲ್ಡರ್ ಆಗಿರಲ್ಲ ಸಿನಿಮಾದಲ್ಲಿ, ಅಂದರೆ ರಿಯಲ್ ಲೈಫಲ್ಲಿ ಏನು ನೂರಲ್ಲಿ ಐದು ಪರ್ಸೆಂಟ್ ಜನ ಅಷ್ಟು ಬಾಡಿ ಚೆನ್ನಾಗಿ ಇಟ್ಕೊಂಡು ನೋಡ್ತಾರೆ, ಮಿಕ್ತವರೆಲ್ಲ ಹೊಟ್ಟೆ ಬಿಟ್ಕೊಂಡಿರೋರೆ.
ಅದೇ
ರಿಯಲ್ ಲೈಫಿಗೆ ಕನೆಕ್ಟ್ ಆಗಬೇಕು ಲಿಟ್ರಲಿ, ಅಂದರೆ ರಿಯಲ್ ಆಗಿ ಇರ್ಬೇಕು ಯಾವಾಗಲೂ, ಅಂದರೆ ಒಂದು ಕಾಂಟೆಂಟ್ ಅನ್ನೋದನ್ನ ಅಂತ. ಅಫ್ಕೋರ್ಸ್ ಕಮರ್ಷಿಯಲ್ ಆ ಸೈಡಿಂದ ಬಂತು ಅಂದರೆ ಕಮರ್ಷಿಯಲ್ ಸಿನಿಮಾ ಅಂದರೆ ಅದು ಬೇರೆ ಅಂತಾರೆ, ಅದು ಫ್ಯಾಂಟಸಿ ಲೈಫ್.
ನಿಜ.
ಈಗ ಬಾಲಿವುಡಲ್ಲೆಲ್ಲ ಇದೆಯಲ್ಲ, ಸಿಕ್ಸ್ ಪ್ಯಾಕ್ ಇಟ್ಕೊಂಡು ಹಿಂಗೆ ಬಂದರೆ ಗಾಳಿಯೆಲ್ಲ ಹೊಡಿಬೇಕು ಹಿಂಗೆ, ಅದು ಬೇರೆ ಫ್ಯಾಂಟಸಿ, ಅದು ಬೇರೆ.
ಹ್ಮ್, ನಿಜ.
ಬಟ್ ಕಂಟೆಂಟ್ ಸಿನಿಮಾ ಮಾಡ್ತೀನಿ ಅಂತಂದರೆ ನೋ, ಜನ ತಗೊಳ್ಳಲ್ಲ. ಕನೆಕ್ಟ್ ಕನೆಕ್ಟೇ ಕನೆಕ್ಟ್ ಆದರೆ ತಾನೇ ತಗೊಳ್ಳೋದು.
ಅದ್ ನಿಜ, ಕನೆಕ್ಟ್ ಆಗ್ಬೇಕು.
ಸೊ ಎಲ್ಲ ತಗೊಳ್ಳಲ್ಲ ಅಂತ I believe. ನನ್ನ ಧ್ರುವ ತಾರೆಯಲ್ಲಿ ಅದೇ ಈಗ ತುಂಬ ಜನ ನನಗೆ ಕಮೆಂಟ್ ಹಾಕಿದ್ರು, ಓ ನೀವು ಹೀರೋ ಹೀರೋಯಿನಾ ಅಂತಂದು, ಏನು ಇದು ಹೀರೋ ಆಗ್ಬಿಡ್ತೀನಿ ನೀನು ಅಥವಾ ಹೀರೋ ಫೇಸು ನಿಂದು ಹಾಗೆ ಅಂತ.
ಹ್ಮ್ ಹ್ಮ್,
ಗುರು ನಂಗೆ ನಂಗೆ ಚೆನ್ನಾಗಿದ್ದೀನಿ ಗುರು ಅಂತ ಹಾಂ ಆಗ್ತಾರೆ.
ಆ ಥರನೂ ಕಮೆಂಟ್ ಹಾಕಿದಾರ?
ಅಂದರೆ ಅಯ್ಯೋ ಇದು ಬಿಡಿ, ಎಷ್ಟೋ ಜನ ನೀನು ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲಿ ಒಳ್ಳೆ ಹೆಸರು ಮಾಡ್ಕೊಂಡಿದ್ಯಲ್ಲ, ಒಳ್ಳೆ ಇದು ಕಾಸಿದೆಯಲ್ಲ, ಯಾಕೆ ಹೋಯ್ತ್ಯಾ ಬೀದಿಗೆ ಬಂದ್ಬಿಡ್ತೀಯಾ ಅಂತ ನನಗೆ ಫೋನ್ ಮಾಡಿ ಬೀದಿಗೆ ಬಂದ್ಬಿಡ್ತೀಯಾ, ಮನೆ ಮನೆ ಮಠ ಮಾರ್ಕೊಂಡು ಬೀದಿಗೆ ಬಂದ್ಬಿಡ್ತೀಯ ಅಂತ.
ಹಾ,
ನನಗೆ ಹೇಳಿದ್ದು ಒಂದೇ ಉತ್ತರ, ನಾನು ಆಲ್ರೆಡಿ ಬೀದಿಲೇ ಇದ್ದೀನಿ ಕಣೋ ಅಂತ. ಬೀದಿಯಿಂದ ಮನೆಗೆ ಹೋಗೋಣ ಅಂತ ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದೀನಿ.
ಮುದ್ದು ಕುಮಾರ.
ರಮ್ಮಿ ಆಡಿ ಆಡಿ.
ಹೌದಾ? ಓ ಹಂಗೆ. ಓಕೆ. ಸೊ ನಾನು ಸ್ವಂತ ಮನೇಲಿಲ್ಲ, ಎಲ್ಲ ಬಾಡಿಗೆಲೇ ಇರೋದು.
ಓಕೆ,
ಕಷ್ಟಪಟ್ಕೊಂಡು ನಾನು ಹದಿನಾಲ್ಕು ವರ್ಷದಿಂದ ನಂದು ಹದಿನಾಲ್ಕು ವರ್ಷ ಅಲ್ಲ ಸಾರಿ, ನಂದು ಎಜುಕೇಷನ್ ಎಲ್ಲ ಸೇರ್ತು ಅಂದರೆ ಒಂದೊಂದು ಆಲ್ಮೋಸ್ಟ್ ಒಂದು ಹದಿನೆಂಟು ಇಪ್ಪತ್ತು ವರ್ಷದಿಂದ ನಾನು ಕಲ್ತಿರೋ ವಿದ್ಯೆನ ನನ್ನ ತೆರೆ ಮೇಲೆ ಹಾಕ್ತಾ ಇದ್ದೀನಿ, ಆಯಿತಾ?
ಎಕ್ಸಾಕ್ಟ್ಲಿ.
ಸೊ ನಾನು ಯಾರು ತಾಯಿ ಮೇಲೆ ಕೈ ಇಡ್ತಾ ಇಲ್ಲ. ನಾನು ಮಾಡಿರೋ ಸಂಪಾದನೆ ನಾನು ಕೈಲಿ ಕಾಸಿಲ್ಲ ಹಾಕ್ತಾಯಿದ್ದೀನಿ. ನನ್ನ ನಂಬಿ ನನ್ನ ಸ್ನೇಹಿತರುಗಳು ಅವರೊಂದು ಮೂರು ಕಾಸು ಮಾಡಬೇಕು ಅಂತ ಹಾಕೊತಾ ಇದ್ದಾರೆ, ಅವರೊಂದು ಮೂರು ಕಾಸು ಮಾಡಬೇಕು ಅಂತ ಡಿಸ್ಟ್ರಿಬ್ಯೂಟರ್ ರಿಲೀಸ್ ಮಾಡ್ತಾ ಇದ್ದಾರೆ. ಸೊ ಎಲ್ಲರೂ ನಂಬಿಕೆ ಕಟ್ ನಂಬಿಕೆ ಇಟ್ಟು ಮಾಡ್ತಾ ಇರೋದು ಎಲ್ಲರೂ.
ಎಲ್ಲದಕ್ಕಿಂತ ಹೆಚ್ಚಾಗಿ ಲೈಫ್ ಪಾರ್ಟ್ನರು ಅಂದ್ರೆ ಲೈಫಲ್ಲಿ ಯಾವತ್ತು ಸೆಕ್ಯೂರಿಟಿ ಅಂತ ನೋಡ್ಬೇಕಾಗಿರುವಂತ ಮೊದಲನೇ ಪರ್ಸನ್ ಅಂತವರೇ ನಿಂತ್ಕೊಂಡು ಸಪೋರ್ಟ್ ಮಾಡ್ತಿದ್ದಾರೆ ಅಂದ್ರೆ ಬೇರೆಯವ್ರ ಕೈಲಿ ಏನ್ ಪ್ರಾಬ್ಲಮ್?
ಹಾಂ ಹಾಂ ಹೌದು ಹೌದು ಹಾಂ. ಅಲ್ಲ, ನಾನು ಇವಳ ವಿಷಯದಲ್ಲಂತೂ I am very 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 lucky. ಅಂದರೆ ಏನಕ್ಕೆ ಅದು ಹೇಳ್ತೀನಿ ಅಂತಂದರೆ, ಅದು ನಾನು ಆಗಲೇ ಇಲ್ಲ ಆಗಲೇ ಹೇಳಿದ ಪ್ರಕಾರ ಸಿನಿಮಾ ಅದು ಮಾಡೋದಲ್ಲ, ಅದು ಆಗೋದು ಅಂತ ಏನು ಕೇಳ್ತಿದ್ದೆ ಗೊತ್ತಿಲ್ಲ.
ಹೊಡಿಯೋದು ತಪ್ಪು ಇವತ್ತು ಮನೆ.
ನಾನು ಇವಳನ್ನೇ ಮದುವೆ ಆಗಿದ್ದಕ್ಕೆ ಧ್ರುವತಾರೆ ಆಯಿತು, ಇವಳನ್ನ ಮದುವೆ ಆಗಿದ್ದಕ್ಕೆ ಇವಳು ಧ್ರುವತಾರೆ ಅಂದರೆ ನಾನು ಈ ಸ್ಟೇಜಿಗೆ ಬರೋಕ್ಕೆ ಅಂತ.
ಹ್ಮ್
ಯಾಕಂದರೆ ನಾನು ಈಗಲೂ ಹೇಳ್ತೀನಿ, ನಾನು ಏನೇ ಹೋದ್ರು ನಾನು ಸಿನಿಮಾ ಬಿಟ್ಟು ಹೋಗಲ್ಲ. ನನಗೆ ಆಲ್ರೆಡಿ ಹದಿನೈದು ಹದಿನಾಲ್ಕು ಹದಿನೈದು ವರ್ಷ ಆಯಿತು ಇಂಡಸ್ಟ್ರಿಗೆ ಬಂದು, ಇನ್ನೇನು ಕಿತ್ ಗುಡ್ಡೆ ಹಾಕಿಲ್ಲ, ಏನೇ ಆಗಿಲ್ಲ ಅಂತ ಎಷ್ಟೇ ಜನ ಮಾತಾಡಿದ್ರು, ನನ್ನ ಸುತ್ತಮುತ್ತ ಸಂಬಂಧಿಕರು ಮಾತಾಡಿದ್ರು, ನೋ ಇದು ಹೋದ್ರು ಇನ್ನೊಂದು ಮಾಡ್ತೀನಿ, ನಾನು ಎಲ್ಲೇ ಗೆದ್ದು ಇಲ್ಲೇ ಎದ್ದು ಬಿದ್ದು <laughs> ಸಮಥಿಂಗ್ ಹಂಗೆ.
ಹ್ಮ್
ಸೊ ಆ ಥರ ಅದು ಹೇಳ್ತಾ ಹೇಳ್ತಾರೋ ಪ್ರಕಾರ ನನಗೆ ಇವಳು ಸಿಕ್ಕಿದ್ದು ನನ್ನ
ಪೂರ್ವ ಜನ್ಮ ಜನ್ಮದ ಭಾಗ್ಯ ಅಂತ ಹೇಳ್ಬೋದು, ಪುಣ್ಯ ಅಂತ ಹೇಳ್ಬೋದು.
ಇಲ್ಲ ಧ್ರುವ ಥರ ಆಗೋಕ್ಕೋಸ್ಕರ ಅಂತ ಹೇಳ್ತೀನಿ.
ಅಯ್ಯೋ,
ಸುಮ್ಮನೆ
ಧ್ರುವತಾರೆ ಅಲ್ಲ, ಧ್ರುವತಾರೆ ಆಗಕ್ಕೋಸ್ಕರ ಏನಾರ ಮದ್ವೆ ಆದ್ರ ಪ್ರೀ ಪ್ಲಾನ್
ಸಿನಿಮಾ ಪ್ರಮೋಷನ್
ಆ ಪ್ಲಾನಿಂಗ್ ಇರ್ಲಿಲ್ವ, ನೀನು ಹೀರೋನ್ ಆಗೋ ಪ್ಲಾನಿಂಗ್ ಇರ್ಲಿಲ್ವಲ್ಲ?
ಮಾಡ್ಕೊಂಡು ಸುಮ್ಮನೆ ಏನಾರು ನಾಟಕ ಗಿಟಕ್ ಮಾಡಿದ್ರೆ
ಓಹೋ, ಅಷ್ಟೆಲ್ಲ ಪ್ರೆಷರ್, ಓ ಹಂಗೆಲ್ಲ ಯೋಚನೆ. ಸೊ ಇದು ಆ್ಯಕ್ಚುಲಿ
ಇಲ್ಲ, ಆಕ್ಚುಲಿ ಹದ್ನಾಲ್ಕು ವರ್ಷದ ಮುಂಚೆನೆ ಪ್ಲಾನ್ ಮಾಡಿದಾರೆ ಅವರು. ಒಂದ್ ಸ್ವಲ್ಪ ವರ್ಷ ಸಿನಿಮಾ ಮಾಡೋದ್ ಬೇಡ, ಬಿಟ್ಬಿಡೋಣ.
ಹಾಂ ಸರಿ, ಹದಿನಾಲ್ಕು ವರ್ಷದ ಹಿಂದೆ ನೀನು ಏನು ಮಾಡ್ತಿದ್ದೆ?
ಶ್ರೀನಗರದಲ್ಲಿ.
ಏನು ಮಾಡ್ತಿದ್ದೆ? ಐದನೇ ಕ್ಲಾಸ್ ಓದ್ತಾ ಇದ್ದೆ ನೀನು. ಹಾಂ, ಅಲ್ಲಿ ಎಲ್ಲ ನೋಡ್ಕೊಂಡ್ಬಿಟ್ಟಿದ್ದೀನಿ, ಇವಳು ನನ್ನ ಪಿಕ್ಚರ್ ಹೀರೋನು ಧ್ರುವತಾರೆ ಮಾಡ್ತೀನಿ ನಾನು ಅಂತ.
ಐದನೇ ಕ್ಲಾಸು.
ಸರಿ, ನಾನೇ ನಾನು ಒಂಚೂರು ಮಾತಾಡ್ಬೋದಾ ಧ್ರುವತಾರೆ ಬಗ್ಗೆ?
ಸರಿ, ಏನೋ ಕಂಟೆಂಟ್ ಕೊಡು ಆಯ್ತು.
Sir, with your permission ಅಂತ ಕೇಳಿ.
ಅಲ್ಲ, ನೀವು ಹದಿನಾಲ್ಕು ವರ್ಷದಿಂದ ಇವಾಗವರೆಗೂ ಹೇಳಿದ್ರಲ್ಲ, ನೆಕ್ಸ್ಟ್ ನನ್ನ ಮಗನ ಬಗ್ಗೆನೂ ಹೇಳ್ಬಿಡಿ ಅತ್ತಗೆ.
ಹ್ಞೂ
ಹಾ, ಒಂದು ಒಂದ್ ಹದಿನೈದು ವರ್ಷದ ಪ್ಲಾನ್
ಆ
ಏಯ್
ಇರ್ಲಿ, ಹೇಳಿ ಬಿಡಿ, ಏನೋ ಪ್ಲಾನ್ ಮಾಡ್ಕೊಂಡಿದಾರಲ್ಲ.
ಹ್ಞೂ ನಿಮ್ಮ ನಿಮಗೆ ಸಿಗ್ ಸಿಕ್ಬಿಡ್ಲಿ ಕಂಟೆಂಟ್ ಅಂತ.
ಹೇಳಿ ಹೇಳಿ.
ಅಂದ್ರೆ ನಮ್ ಚಾನಲ್ ನೀವು ಕಂಟೆಂಟ್ ಕೊಡಲ್ಲ ಅಂತ.
ಇಲ್ಲ ಇಲ್ಲ ಇಲ್ಲ,
ಏ, ಕಟ್ ಮಾಡ್ರೋ, ಕ್ಯಾಮ್ರಾ ಆಫ್ ಮಾಡ್ರೋ.
ಇಲ್ಲ, ಆಕ್ಚುಲಿ ನಿಮ್ಗೆ ನಿದ್ರೆ ಬಂದಿಲ್ಲ, ನಂಗೆ ಗೊತ್ತಾಗ್ತಾ ಇದೆ.
ಏ ನಿದ್ದೆ ಬಂದಾಗ ಓವರ್ ಆಕ್ಟಿವ್ ಆಗ್ಬಿಡ್ತಾರೆ.
ಧ್ರುವ ತಾರೆ
ಓ, ಮಗುನ ಆಲ್ರೆಡಿ ಪ್ಲಾನ್ ಮಾಡಿ ಇಟ್ಬಿಟ್ಟಿದ್ದೀರಾ ಇಬ್ರು ಸೇರ್ಕೊಂಡು ಆಲ್ರೆಡಿ ಮದುವೆ
ಏನು?
ಇಲ್ಲೆಲ್ಲ ಮಗು ಆಗಿದ್ದೆ ಪ್ಲಾನಿಂಗ್ ಅಲ್ಲಲ್ವಾ ಅದಕ್ಕೆ.
ವಿಷಯದಲ್ಲೂ. ಆ ಥರ
ಹ್ಞೂ ಅಂದರೆ ಇವಳು ಹೇಳ್ತಿರೋದು ಪ್ರಾಬ್ಲಮ್ ಏನು ಗೊತ್ತಾ, ಈ ಸಿನಿಮಾ ಕ್ಲಿಕ್ ಆಗಂತೂ ಹಾಗೇ ಆಗುತ್ತೆ, ಕ್ಲಿಕ್ ಆದ್ಮೇಲೆ ನಾನು ಬೇರೆ ಹೀರೋಯಿನ್ ಅಂದರೆ ಬೇರೆ ಹೀರೋ ಜೊತೆ ಆ್ಯಕ್ಟ್ ಮಾಡಿಬಿಡ್ತೀನಿ, ನಾನು ಬೇರೆ ಆಫರ್ಸ್ಗಳು ಬಂದ್ಬಿಡುತ್ತೆ ಅಂತ ನನ್ನ ಪಾಪು ಮಾಡಿಬಿಟ್ಟು ನನ್ನ ಆಂಟಿ ಮಾಡಿಬಿಟ್ಟೆ ಅಲ್ವಾ ಅಂತ.
ಓ ಶಿವನೇ, ಹಂಗೆಲ್ಲ ಏನೂ ಇಲ್ಲ. ಇವಾಗ ಹೇಳಿದ್ರಲ್ಲ, ಇವರೇ ಹೇಳಿದ್ರು ಮದ್ವೆ ಆಗಿದ್ದಾರೆ ಹೀರೋಯಿನ್ನು ಅಥವಾ ಮಕ್ಕಳು ಮಾಡ್ಕೊಂಡಿದ್ದಾರೆ, ಅದೆಲ್ಲ ಬರದೇ ಇಲ್ಲ.
ಹ್ಞೂ
ಆ ಒಂದು ಕ್ಯಾರೆಕ್ಟರ್ಗೆ
ಹ್ಞೂ
ಆ ಅದು ನಿಜಾನೇ, ಆಕ್ಚುಲಿ ಅದು ನಿಜ.
ಸೀಮಿತವಾಗಿದ್ರೆ ಏನು ಮಾಡೋದಿಕ್ಕಾಗಲ್ಲ. It's all God grace. ಈಗ ಧ್ರುವ ತಾರೆನೂ ತಗೊಂಡ್ರೆ
ಈ ಆನ್ಸರ್ ಕೇಳಿ ಎಷ್ಟು ಖುಷಿ ಆಯ್ತು ಗೊತ್ತಾ ನನಗೆ.
ಆ ನಿಜ ಅದೇ ಅಲ್ವಾ,
ಬಟ್ ಇವಳು ಹಂಗೆ ಆ ಥರ ನಾನು ಈಗ ಹೇಳಿರೋ ಥರ ರೇಗ್ಸೋಳು ನನಗೆ, ಆ ಥರ ರೇಗ್ಸಿದ್ದಾಳೆ, ಅದಕ್ಕೋಸ್ಕರ ಹೇಳಿದ್ದು ನಾನು.
ಪಾಸಿಟಿವ್. ಓಕೆ.
ಅದು ಹೆಂಡ್ತಿದ್ದು ಪರ್ಸ್ನಲ್, this is ಹ್ಮ್ ಅವಾಗ ಸುಮ್ಮನೆ ರೇಗ್ಸಿದ್ದು.
ಹಾಂ, ಪ್ರೈವೇಟು ಅಲ್ಲ, ಇದು ಪಬ್ಲಿಕ್. ಹಾಂ
ಬಟ್ ಹಂಗೆ ಆ ಥರ ಏನಾರ ಮೈಂಡ್ಸ್ ಇದ್ದರೆ ಖಂಡಿತವಾಗ್ಲೂ ನನ್ನ ಮಗು ಮಾಡ್ಕೊತಾನೆ ಇರಲಿಲ್ಲ. ಸಿ ಎರಡೂ ಬ್ಯಾಲೆನ್ಸ್ ಮಾಡೋದು ಒಂದು ಆ್ಯಸ್ ಅ ಫೀಮೇಲ್ ನಮ್ಮ ಒಂದು ಜವಾಬ್ದಾರಿ ಆಗಿರುತ್ತೆ.
ಹ್ಮ್, ಅದು ನಿಜ.
ನಾನು ಅದನ್ನೇ ಹೇಳೋದು. ಈಗ ಎಲ್ಲರೂ ಹೇಳ್ತಾರೆ, ಹೆಂಗೋ ನೀನು ಸಿನಿಮಾ ಸ್ಟಾರ್ಟ್ ಆಯಿತು, ನೀನು ಹಂಗೆ ನೆಕ್ಸ್ಟ್ ಆಫರ್ಸ್ ಎಲ್ಲ ಬರ್ ಆಫರ್ಸ್ ಎಲ್ಲ ಬರ್ತಿತ್ತೋ ಬ ಬರುತ್ತೋ that is different story.
ಯಾ, ಬರ್ತಿರ್ಬೋದು, ಗೊತ್ತಿಲ್ಲ. Yeah,
But as a wife, as a daughter, as a daughter in law ನಂದು ಅಂತ ಒಂದು ಮೇಜರ್ ರೋಲ್ ಇದೆ ಅಲ್ಲಿ. ಸೊ ಆ ಒಂದು ರೋಲನ್ನು ನಾನು ಚೆನ್ನಾಗಿ ಪ್ಲೇ ಮಾಡಿದ್ರೆ ನಾನು ಜನಕ್ಕೆ ಒಳ್ಳೆ ಉತ್ತರ ಕೊಡೋದಕ್ಕೆ ಸಾಧ್ಯ. ಇಲ್ಲ ಅಂತಂದ್ರೆ ಏನು ಮಾಮೂಲಿ ಸಿನಿಮಾ ಮಾಡ್ಕೊಂಡು ಇನ್ನೊಂದು ಐದು ವರ್ಷ ಹೋಗ್ಬೇಕು, ಆಮೇಲೆ ಮಕ್ಕಳು ಮಾಡ್ಕೊಬೇಕು, ಅದು ಮಾಮೂಲಿ ಪ್ಯಾಟ್ರನ್ ಆಗುತ್ತೆ. ಯಾಕೆ ಮಕ್ಕಳು ಮಗು ಮಾಡ್ಕೊಂಡು ಸಿನಿಮಾ ಮಾಡಬಾರ್ದು?
ಹೌದು.
ಅಲ್ವಾ?
ನಾವೇ ಒಂದು ಹೊಸ ಪ್ಯಾಟ್ರನ್ ಕ್ರಿಯೇಟ್ ಮಾಡೋಣ. ಅದೇನು ಅದೇ ಏನದು ತಪ್ಪಲ್ಲ. ಈ ಮಗು ಮಾಡ್ಕೊಂಡಿದ ತಕ್ಷಣ ಏನೋ ಆಗುತ್ತೆ, ಫಿಗರ್ ಹೋಗುತ್ತೆ, I don't believe ಅದರಲ್ಲಿ. ಸೊ
ಆಲ್ರೆಡಿ ಪ್ರೂವ್ನೇ ಮಾಡಿದ್ದೀರಾ ನೀವು.
ಹ್ಞೂ ಅಲ್ಲ, ಬಟ್ ನಾನು
ಇನ್ನು ತ್ರೀ ಫೋರ್ ಮಂತ್ಸು ಆಗಿಲ್ಲ ಅನ್ಸುತ್ತೆ.
ಫೋರ್ ಫೋರ್
ಇಲ್ಲ, ಇವಾಗೇನು ಹಂಗೆ ನಾನೇನು ಅನ್ಕೊಂಡೆ ಗೊತ್ತಾ, ಪ್ರಾಬಬ್ಲಿ ನಾನೇನಾರ ಸಣ್ಣ ಆಗಿಲ್ಲ ಅಂದ್ರೆ ಆ ಥರ ಕ್ಯಾರೆಕ್ಟರ್ ಏನಾರು ಸಿಕ್ತಾಗ ಮಾಡೋಣ ಬಿಡು.
ಹಾ,
See, it's all about as an artist ಮಾಡಬೇಕು.
ಹೌದು,
ಆ ಒಂದು ಕ್ಯಾರೆಕ್ಟರ್ಗೆ ನಾವು ಜೀವ ತುಂಬಬಹುದು, ಅದಕ್ಕೆ ನಾವು ಯೋಗ್ಯರಾಗಿದ್ದೀವಿ ಅಂತಂದ್ರೆ ಅದನ್ನ ನಾವು ಹೇಗಿದ್ರೂ ಮಾಡ್ತೀವಿ. ಅದಕ್ಕೆ ಸಣ್ಣನೇ ಆಗಬೇಕು, ಮಾಡೆಲ್ ಥರನೇ ರಿಯಲ್ ಲೈಫಲ್ಲಿ ಯಾರೂ ಹಂಗಿರೋದೇ ಇಲ್ಲ
ಎಕ್ಸಾಕ್ಟ್ಲಿ, ಸೋ ಟ್ರೂ.
ಟ್ರೂ ಆರ್ಟಿಸ್ಟ್ ಥರ ಮಾತಾಡ್ತಾ ಇದ್ದಾಳೆ.
ಅಲ್ವಾ?
ನೀವು dhruvathare ಸಿನಿಮಾ ಮಾಡಕ್ಕೋಸ್ಕರ ಇವ್ರು ಮದ್ವೆ ಆಗಿದ್ದಕ್ಕೆ ಮಾಡಕ್ ಆಯ್ತೇನೋ ಅಂದ್ರಲ್ಲ, ಆ ಮಾತ್ ಹಂಡ್ರೆಡ್ ಪರ್ಸೆಂಟ್ ಸತ್ಯ ನೋಡಿ.
ಹ್ಞೂ
ಗೊತ್ತಾಗ್ತಿದೆ ಇವಾಗ ಎಂತ ಒಳ್ಳೆ ಆರ್ಟಿಸ್ಟ್ ಇದಾರೆ ನಿಮ್ಮ ಹತ್ರ.
ಆ ನಿಜವಲ್ಲ, ಅದು ನೇಚರ್ ಹೆಂಗೆ ಸಪೋರ್ಟ್ ಮಾಡ್ತೀನಿ ನನಗೆ ಅಂತಂದರೆ
ಯಾ, ಮ್ಯಾನಿಫೆಸ್ಟೇಷನ್, ಯೂನಿವರ್ಸ್, ದೇವರು.
ಅಲ್ಲ, ಬಟ್ ಬಟ್ ಅದೆಲ್ಲ ಬಿಟ್ಟು ಈಗ ನಾವು ಏನು ಏನು ತಮಾಷೆ ಮಾಡೋದು ಅದು ಇದು ಎಲ್ಲಾನು ಬಿಟ್ಟು ನಾನು ಒಂಚೂರು ಸೀರಿಯಸ್ ಆಗಿ ಹೇಳಬೇಕು ಅಂದರೆ, ನನಗೆ ಇವಳು ಕೊಟ್ಟಿರೋ ಸಾಥ್, ಕೆಲವೊಂದು ಸತಿ ಮೇಕಪ್ ಆರ್ಟಿಸ್ಟ್ ಬರೋಕ್ಕಾಗಿಲ್ಲ ನನಗೆ, ಇವಳು ಮಾಡಿದ್ರೆ ಮಾತ್ರ ನಮ್ಮ ಮೇಕಪ್ ಸಖತ್ತಾಗಿ ಬರುತ್ತೆ, ಸಕ್ಕತ್ತಾಗಿ ಮಾಡ್ತಾಳೆ ಇವಳು ಇದನ್ನ.
ಹ್ಮ್ ಹ್ಮ್ ಓ ಓಕೆ.
ಹೌದಾ?
ನಂಗೆ ಬೇರೆಯವ್ರು ಯಾರೇ ಬಂದು ಮಾಡಿದ್ರು ಒಂಥರ ಮೆತ್ತ ಮೆತ್ತಾಗಿ ನನ್ನ
ಈ ಸಿನಿಮಾ ಪೂರ್ತಿ ಇವ್ರಿಗೆ ಮೇಕಪ್ ಮಾಡಿರೋದು ನಾನೇ.
ಹ್ಮ್
ಹೆಂಗೆ ಗೊತ್ತಾ,
Please contact me, okay?
ಅದು ಹೆಂಗಾಗತ್ತಂದರೆ ನಾವು ಶೂಟಿಂಗಲ್ಲಿ ನಾನು ಡೈರೆಕ್ಷನ್ ಮಾಡಬೇಕಲ್ಲ, ಇವನ್ ನಮಗೆ ಛತ್ರಿ ಗಿತ್ರಿ ಇಟ್ಕೊಳ್ಳೋಷ್ಟೆಲ್ಲ ನಮಗೆ ಆ ಥರ ಪ್ರೊಡಕ್ಷನ್ ಅಲ್ಲ. ಸೊ ಸೊ ಅಂದರೆ ನಾನು
ಓಕೆ.
ನಾವು ಎಲ್ಲಾರು ಎಲ್ಲಾನು ಆಗಿ ಮಾಡಿದೀವಿ ಧ್ರುವ ತಾರೆ.
ಅಲ್ಲ ಏನಂತಂದರೆ, ಸೊ ಬಿಸಿಲು ಅಲ್ದು ಅಲ್ದು ಸ್ಕಿನ್ ಟ್ಯಾನ್ ಆಗ್ಬಿಡ್ತು ಅಂತಂದರೆ ಸ್ಕಿನ್ ಮೇಲೆ
ನಾನು ನೋಡಿದ್ದೆ ಪ್ರೆಸ್ ಮೀಟ್ ಅಲ್ಲಿ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ರಿ.
ಮೇಕಪ್ ಕೂರಲ್ಲ ಅಫ್ಕೋರ್ಸ್, ಎಲ್ಲ ಕೆಲಸ ನಾವೇ ಮಾಡಬೇಕಲ್ಲ, ಹಾಗೆ ಹಾಗೆ ಅಂತ ಇರುತ್ತೆ.
ಯಾ,
ಸೊ ಆ ಟೈಮಿಂದ ಇವನ್ ನನ್ನ ಕಾಸ್ಟ್ಯೂಮ್ ಡಿಸೈನಿಂದ ಹಿಡಿದು ಇವನ್ ಅದು ಕಲರ್ ಚೂಸ್ ಮಾಡೋದೆಲ್ಲ ನಾವೇ ಅಂದರೆ ಡಿಸೈನ್ ಮಾಡಿರ್ತೀವಲ್ಲ, ಬಟ್ ಕಾಸ್ಟ್ಯೂಮಿಂದ ಹಿಡಿದು ಯಾವ ಥರ ಎಲಿಗೆಂಟಾಗಿ ಇರಬೇಕು, ಇವಳಿಗೇನು ಗೊತ್ತಿಲ್ಲದೆ ಅದಕ್ಕೆ ರಿಸರ್ಚ್ ಮಾಡ್ಕೊಂಡು ಎಲ್ಲ ಎಷ್ಟು ಹಾರ್ಡ್ ವರ್ಕ್ ಮಾಡಿ ನನಗೆ ಸಪೋರ್ಟ್ ಮಾಡಿದ್ದಾಳೆ ಅಂತಂದರೆ, ಇವನ್ ನನಗೆ ಮೇನ್ ನನಗೆ ಪ್ರಾಬ್ಲಮ್ ಇರೋದು ಫೋನ್ ಕಾಲಲ್ಲಿ ಮಾತಾಡೋದು.
ಹಾ. ಹ್ಮ್ ಹಾ,
ನನಗೆ ಮಾತಾಡೋದು ಅಂದರೆ ಈಗ ಎದುರುಗಡೆ ಸಿಕ್ಕಾಗ ಹಂಗೆ ತಮಾಷೆ ಮಾಡ್ಬಿಟ್ಟು ಮಾತಾಡ್ಬಿಡ್ತೀನಿ ಅಂತ. ಆಮೇಲೆ ನನಗೆ ಮೇನ್ ಇನ್ನೊಂದು, ಹೌದು ಮೇನ್ ಇನ್ನೊಂದು ಪ್ರಾಬ್ಲಮ್ ಅಂತಂದರೆ ನಾನು ಸ್ಪೀಡಾಗಿ ಮಾತಾಡ್ತೀನಿ ಆಯಿತಾ.
ಹಾ,
ಕೆಲವ್ರಿಗೆ ಅದನ್ನು ಸ್ಲೋ ಮಾಡಬೇಕು, ಅವರು ಕೇಳಿಸ್ಕೊಳಕ್ಕೆ ಆ ಅಂತ ಕೇಳಬೇಕು. ಸೊ ಅದೊಂದು. ಇನ್ನೊಂದು ಅಂತ ನಾನು ತುಂಬ ಸ್ಟ್ರೆಸ್ಸಲ್ಲಿ ಇದ್ದಾಗ ಅದು ಚ ಚ ಚ ಅಂತ ಅಂದ್ಬಿಡ್ತೀನಿ, ಅಂದರೆ ಬಾಯಿಂದ ವರ್ಡ್ಗಳು ಬರಲ್ಲ. ಸೊ I believe ಏನು ಗೊತ್ತಾ, ಏನವ
ನೋಡ್ತಾ ಇದೀನಿ, I mean love.
ಅವ್ರಿಗೆ
ಸೊ ತುಂಬ ಜನಕ್ಕೆ ಗೊತ್ತಿಲ್ಲ, ನಾನು ಈಗ ಬಿಲ್ಡಪ್ ಹುಡ್ಕೋತಾ ಇದೀನಿ ಅಂತ ಅನ್ಕೊಳ್ಳಿ. ಅಂದರೆ ಬ್ರೈನ್ ಯಾರಿಗೆ ತುಂಬ ಸ್ಪೀಡಾಗಿ ಕೆಲಸ ಮಾಡುತ್ತೋ.
ನಾನು ಹೇಳ್ತಾ ಇದ್ದೆ ಅದನ್ನ.
ಹೌದಾ?
ನೀವ್ ಯಾಕೆ ಹೇಳಿದ್ರಿ, ನಾನು ಹೇಳ್ತೀನಿ.
ಹೇಳು.
ಕಂಟಿನ್ಯೂ.
ಅಂದ್ರೆ ಅದೇನ್ ಕ್ರಿಯೇಟಿವ್ ಫೀಲ್ಡ್ ಅಲ್ಲಿ ಇರೋರು ಇವ್ರಂತಲ್ಲ, ತುಂಬಾ ಜನ ನೋಡಿದೀನಿ ನಾನು. ತುಂಬಾ ಸ್ಪೀಡಾಗಿ ಮಾತಾಡ್ತಾರೆ, ಇಲ್ಲಾಂದ್ರೆ ತೊದಲ್ಸ್ತಾರೆ, ಆ ತರ ಇರ್ತಾರೆ. ಅವಾಗ ನಾನ್ ಕರೆಕ್ಟಾಗಿ ಮಾತಾಡುವಾಗ ಹೇಳ್ತಾ ಇರ್ತಾರೆ, ನಿನ್ ತಲೆ ಇಲ್ಲಮ್ಮ ನಿಂಗೆ, ಅದಕ್ಕೆ ನೀನು ಈ ತರ ಆರಾಮಾಗಿ ಚೆನ್ನಾಗಿ ಮಾತಾಡ್ತೀಯ.
ಹಾ ಹೌದಾ, ಆ ಥರನೂ ಒಂದು ಕಾನ್ಸೆಪ್ಟ್ ಇದೆಯಾ?
ಇಲ್ಲ, ಬಟ್ ಬ್ರೈನ್ ಯಾರಿಗೆ ತುಂಬ ಸ್ಪೀಡಾಗಿ ಕೆಲಸ ಮಾಡುತ್ತೆ ಅವ್ರು ತುಂಬ ಸ್ಪೀಡಾಗಿ ಮಾತಾಡ್ತಾರೆ. ಇಲ್ಲ
ಹ್ಮ್
ಒಬ್ಳು ಅಂಡ್ ಅದೇ ಸೇಮ್
ಅಂದ್ರೆ ನಾನು ಬ್ರೈನ್ಲೆಸ್ ನಿಮ್ಮಿಬ್ರು ಮಧ್ಯೆ.
ಹ್ಞೂ
ನನ್ಗೆ ಸ್ವಲ್ಪ ಅಂದ್ರೆ ಏನಾದ್ರು ಎರಡೆರಡು ತರ ಯೋಚನೆ ಮಾಡ್ತಾ
ಹ್ಮ್
ಹ್ಞೂ
ಇರ್ಬೇಕಾದ್ರೆ ತೊಂದರೆ ಬರುತ್ತೆ ಆಕ್ಚುಲಿ ಒಂದೊಂದ್ಸತಿ.
ಹ್ಞೂ ಸೊ ಅದು ಮಲ್ಟಿಪಲ್ ಬೇರೆ ಬೇರೆ ಥರ ಕೆಲಸ ಮಾಡ್ತಿರ್ಬೇಕಾದ್ರೆ ಲಿಟ್ರಲ್ ಬೈಕ್ ಬರಲ್ಲ.
ಸ್ಪ್ಲಿಟ್ ಪರ್ಸನಾಲಿಟಿ ಇರುತ್ತಲ್ಲ ಅವ್ರಿಗೆಲ್ಲ ಹಂಗಾಗುತ್ತೆ.
ಅಂದರೆ ಇಲ್ಲ ಇಲ್ಲ ಅದು ಸೈಂಟಿಫಿಕ್ ಆಗಿ ಇದೆ ಅದು, ಆ ಸಿಗ್ನಲ್ಲು ಪಾಸ್ ಆಗಲ್ಲ ಅದು.
ನಾವೆಷ್ಟು ಪಾಸಿಟಿವ್ ಆಗಿ ಬಿಲ್ಡಪ್ ತಗೊಂತೀವಿ, ನಾನು ಪ್ರತೀಕು ಇವ್ರು ನಮ್ಮನ್ನ ನಾಗವಲ್ಲಿ ತರ ಮಾಡ್ತಾರೆ, ಸ್ಪ್ಲಿಟ್ ಪರ್ಸನಾಲಿಟಿ.
ಅದೇ ಇವಾಗ ನಾನೆಲ್ಲ ಡಮ್ಮಿ ಆಗ್ತಿದ್ದೀನಿ ಯಾಕಂದ್ರೆ you have to play every role dhruvathare ಅಂತ ಬಂದಾಗ.
ಯಾ ನಿಜ, ಅದೇ ಹೇಳ್ದಲ್ಲ, ಮತ್ತೆ ಪ್ರೊಡ್ಯೂಸರ್ ಆಗಿ, ಡೈರೆಕ್ಟರ್ ಆಗಿ, ಸ್ಕ್ರಿಪ್ಟ್ ರೈಟರ್ ಆಗಿ, ಮತ್ತೆ ಇನ್ನೇನೇನು ಎಡಿಟರ್ ಆಗಿ, ಹೀರೋ ಆಗಿ,
ಎಲ್ಲ ಆಗಿ ಡಿಸೈನರ್ ಆಗಿ ಎಂಟು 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 ಎಂಟು
ಹಾ ಎಂಡ್ ಟು ಎಂಡ್ ಕಂಪ್ಲೀಟ್. ಹೌದು, ಸಿನಿಮಾಟೋಗ್ರಫಿ ಯಾರ್ದು?
dhruvathare
ಜೀಚನ್ ಅಂತ. ಬಟ್ ಲಕಿಲಿ ಅವ್ರಿಗೆ ಇದು ಫಸ್ಟ್ ಸಿನಿಮಾ.
ಸೊ ಕಂಟ್ರೋಲ್ ಇತ್ತು ಸ್ವಲ್ಪ ನಿಮ್ಗೂನು ಬೇಕಾಗಿರೋ ತರ.
ಹೌದು, ಅಂದರೆ ಏನಂತ ಹೌದು ಹೌದು ಏನಂತಂದರೆ ಅವ್ರು ನನ್ನ ಕಾಂಟೆಂಟ್ ಕ್ರಿಯೇ ಅಂದರೆ ಅಂದರೆ ಅದಕ್ಕೆ ಕ್ಯಾಮ್ರಾಮ್ಯಾನ್ ಆಗಿ ಬಂದವರು.
ಹ್ಮ್
ಬಟ್ ಹೋಗ್ತಾ ಹೋಗ್ತಾ ನಮ್ಮದವ್ರು ಒಂಥರ ಬಾಂಧವ್ಯ ಚೆನ್ನಾಗಿ ಬೆಳೀತಾ ಇತ್ತು. ಮತ್ತು ಅವ್ರಿಗೆ ಬೆಳಿಬೇಕು ಅನ್ನೋ ಒಂದು ಇದು ಜಾಸ್ತಿ ಇತ್ತು, ಹುಮ್ಮಸ್ಸು.
ಹ್ಮ್
ಅವ್ರಿಗೆ ಪಾಪ ಇದು ಏನು ಎತ್ತ ಅಂತಲೇ ಗೊತ್ತಿಲ್ಲ ಅವ್ರಿಗೆ. ಅಂದರೆ ಏನದು ಏನಂತ ನಮ್ಮ ಟೆಕ್ನಿಕಲ್ ವರ್ಡಿಂಗ್ಸ್ ಅಂತ ಹಿಡಿದು ಯಾವುದಕ್ಕೆ ಶಟರ್ ಎಷ್ಟು ಇಷ್ಟೇ ಇರಬೇಕಂದ್ರೆ ಒಂದು ನಮಗೆಲ್ಲ ಒಂದು ಇಷ್ಟಿಷ್ಟೇ ಅಂತ ಇರುತ್ತೆ.
ಹ್ಮ್
ಅಂದರೆ ಸಿನಿಮಾದಲ್ಲಿ ಈ ಇದು ಇದ್ದಿದ್ರೆ ಮಾತ್ರ ಸಿನಿಮಾ ಥರ ಕಾಣುತ್ತೆ. ಇಲ್ಲಾಂತಂದರೆ ಈಗ ಆಚೆ ಕಡೆ ನೀವು ಎಲ್ಲೇ ನಿಮಗೆ ಶಾರ್ಟ್ ಫಿಲ್ಮ್ ನೋಡಿದಾಗ ಅದು ನಿಮಗೆ ಶಾರ್ಟ್ ಫಿಲ್ಮ್ ಅಂತ ನೀಟಾಗಿ ಗೊತ್ತಾಗ್ಬಿಡುತ್ತೆ.
ಹ್ಮ್
ನೀವು ಎಂಥ ಆ್ಯರಿನೇ ಯೂಸ್ ಮಾಡಿರಿ ಅಥವಾ ಎಂಥ ಕ್ಯಾಮ್ರಾನೇ ಯೂಸ್ ಮಾಡಿರಿ, ನಿಮ್ಗೆ ಅದು ಶಾರ್ಟ್ ಫಿಲ್ಮ್ ಅಂತ ಗೊತ್ತಾಗ್ಬಿಡುತ್ತೆ. ಅದು ಅದು ಆ್ಯಕ್ಚುಲಿ ಪ್ರಾ ಅದು ಟೆಕ್ನಿಕಲ್ ಪ್ರಾಪರ್ ಆಗಿದ್ದರೆ ಮಾತ್ರ ಅದು ಸಾಧ್ಯ. ಸೊ ನಾನು ಅದರಲ್ಲಿ ಎಜುಕೇಟ್ ಆಗಿರೋದ್ರಿಂದ ನನಗೆ ಅದು ಪ್ರಾಬ್ಲಮ್ ಅಲ್ಲ ಅಂತ. ನೀನು ಹೊಸಬನೇ ಆಗಲಿ ಆಗಿದೆಯಾ ಬಾ ಅಂತ ಒಂದು ವಾರ ಒಂದಷ್ಟು ಟ್ರೈನಿಂಗ್ ಕೊಟ್ಟು, ಯಾಕಂದರೆ ನನಗೆ ಎಲ್ಲ ಕಡೆನೂ ಅಂತ ಇನ್ವೆಸ್ಟ್ ಮಾಡೋಂಥ ಒಂದು ಇದು ಇರಲ್ಲ. ಮತ್ತು ಅಫ್ಕೋರ್ಸ್ ಹಂಗಂತ ನಾವೇನು ಕಮ್ಮಿ ಡೇಸ್ ಶೂಟ್ ಮಾಡಿಲ್ಲ, ಕಮ್ಮಿ ಕ್ಯಾಮ್ರಾ ಯೂಸ್ ಮಾಡಿಲ್ಲ, ಸೆವೆಂಟಿ ಫೈವ್ ಡೇಸ್ ಆಗಿರೋದು.
ಹ್ಮ್
ಬಟ್ ನಂದು ಒಂದು ಐದು ಥರ ಲುಕ್ ಇದೆ ಅದು. That's why ಆ ಒಂದು ಒಂದು ಸೆವೆಂಟಿ ಫೈವ್ ಏಯ್ಟಿ ಡೇಸ್ ಅಂತ ಒಳ್ಳೆ ನಾರ್ಮಲ್ ಬಜೆಟ್ ಸಿನಿಮಾ ಅಂತೂ ಅಲ್ವಲ್ಲ, ಚೆನ್ನಾಗೇ ಆಗಿದೆ. ನಾನು ನಿಮ್ಗೆ ಸ್ಕ್ರೀನ್ ಮೇಲೆ ನೋಡ್ತಂದ್ರೆ ಗೊತ್ತಾಗುತ್ತೆ. ಜೊತೆಗೆ ನನಗೆ ಒಂದು ಕಂಫರ್ಟ್ ಅಂತ ಇರುತ್ತಲ್ವ, ಒಬ್ಬ ಆಲ್ರೆಡಿ ಒಬ್ಬ ಒಂದು ಫ್ಯಾಮಿಲಿ ಥರ ಆಗಿದ್ದಾನೆ ಹಾಗೆ ಹೇಗೆ ಅಂತ. ಏನೋ ಈಗ ಸಿನಿಮಾ ಮೇಲೆ ನೀವು ತೆರೆ ಮೇಲೆ ನೀವೇನು ಟ್ರೈಲರು ಅಥವಾ ಟೀಸರ್ ನೋಡ್ತಾ ಇದ್ದೀರಾ, ನೀವೆಲ್ಲರೂ ಹೇಳ್ತಾ ಇರೋದು ಸಿನಿಮಾಟೋಗ್ರಫಿ ಸಕ್ಕತ್ತಾಗಿದೆ ಹಾಗೆ ಹೇಗೆ ಅಂತ.
ಹೌದು,
ಆ ಬಂದ ಫಸ್ಟ್ ಶೆಡ್ಯೂಲಲ್ಲಿ ಪಾಪ ಹಿಂಗೆ ಹಿಂಗೆ ಅಂದಿರು, ನೆಕ್ಸ್ಟ್ ಶೆಡ್ಯೂಲಲ್ಲಿ ಹೆಂಗೆ ಪಿಕಪ್ ಆದರು ಅಂತಂದರೆ ಅವರು ನೆಕ್ಸ್ಟ್ ಲೆವೆಲ್ ಆಗಿ ಕೊನೆಗೆ ಸಪೋರ್ಟಿವ್ ಆಗಿದ್ದರು.
ಅಂದ್ರೆ ಆ ಕಂಫರ್ಟ್ ಝೋನ್ ಎಲ್ಲ ಚೆನ್ನಾಗಾಯ್ತು.
ಹಾಂ ಹಾಂ ಮೇನಾಗಿ ಒಂದು ಹೌದೌದು, ಮೇನ್ ಆಗಿ ಅಂತಂದರೆ ಒಂದು ಒಬ್ರನ್ನ ಅಂದ್ರೆ ಈಗ ಇವರೇ ಅಷ್ಟು ಕಂಫರ್ಟಬಲ್ ಆ್ಯಕ್ಟಿಂಗ್ ಮಾಡಬೇಕು ಅಂತಂದರೆ ಅದು ಒಬ್ಬರು ಒಬ್ಬರ ಮಧ್ಯೆ ಒಂದು ಬಾಂಧವ್ಯ ಇರಬೇಕು.
ನಿಮ್ಮಿಬ್ರು ಮ್ಯಾಚ್ ಆಯ್ತು
ನಮ್ಮ ಸಿನಿಮಾದಲ್ಲಿ ಒಂದು ಅಷ್ಟು ಜನ ಸೆಟ್ ಹುಡುಗರು ಅವರು ಇವರೆಲ್ಲ ಮಾತುಕತೆ ಇರುತ್ತಲ್ಲ, ಬಿಫೋರ್ ನಾವು ಸಿನಿಮಾ ಶೂಟಿಂಗ್ ಅಂತ ಮುಂಚೆ ಒಂದಷ್ಟು ಮೀಟಪ್ ಆಗೋದು, ಮಾತಾಡೋದು, ಹಂಗೆಲ್ಲ ಆಗ್ತಾಯಿತ್ತು.
ಹ್ಮ್ ಡಿಸ್ಕಷನ್ಸ್ ಎಲ್ಲ ಇತ್ತಾ?
ಅದು ಅದರಿಂದನೇ ಅಷ್ಟು ಕಂಫರ್ಟಬಲ್ ಆಗಿ, ಯಾಕಂದರೆ ತುಂಬ ಅಂದರೆ ಹೆಂಗೆ ಗೊತ್ತಾ, ತುಂಬ ಓಪನ್ ಆಗಿ ಆ್ಯಕ್ಟ್ ಮಾಡಬೇಕಾಗುತ್ತೆ. ಈಗ ನಾವೇನೇ ಗಂಡ ಹೆಂಡ್ತಿ ಆಗಿದ್ರು ಕೂಡ ಗಂಡ ಹೆಂಡ್ತಿ ಈಗ ರೊಮ್ಯಾನ್ಸ್ ಮಾಡ್ಬೇಕಾದ್ರೆ ಪಬ್ಲಿಕಲ್ಲಿ ಮಾಡೋಕ್ಕಾಗುತ್ತಾ? ಒಂದು ಒಂದು ಕಂಫರ್ಟ್ ಇರಬೇಕು ಏನೇ ಇದ್ರೂ.
ಅದೇ
ಸೊ ಏನೇ ಇದ್ರೂ ಒಂದು ಅದು ಮಾಡ್ತಾ ಜೊತೆಗೆ ಆ ವಿತ್ ಎಮೋಷನ್ ಜೊತೆಗೆ ಆ ಡೈಲಾಗ್ ಬರಬೇಕು ಪ್ರತಿಯೊಂದನ್ನು ಅಂತ. ಸೊ ಅದನ್ನೆಲ್ಲ ನಾವೆಲ್ಲ ಫ್ಯಾಮಿಲಿ ಥರ ಕೆಲಸ ಮಾಡಿದ್ದೀವಿ ನಾವೆಲ್ಲನೂ ಈ ಸಿನಿಮಾದಲ್ಲಿ. ನಿಮ್ಗೆ ಆ ಸ್ಕ್ರೀನಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ನೀವು ಸುಮ್ಮನೆ ಏನೋ ಇಲ್ಲಿ ಆ್ಯಕ್ಟ್ ಆಗ್ತಾಯಿದೆ, ಸುಮ್ಮನೆ ಕದ್ದು ಮುಚ್ಚಿ ಕ್ಯಾಮ್ರಾ ಇಟ್ಬಿಟ್ಟಿದ್ದಾರೆ ಅನ್ನೋ ಒಂದು ಫೀಲ್ ಕೊಡುತ್ತೆ ನಿಮಗೆ. ಆ ಥರ ಒಂದು ಒಳ್ಳೆ ಫೀಲ್ ಇರೋಂಥದ್ದು. ಬಟ್ ಕಂಫರ್ಟ್ ಅನ್ನೋದು ಹೆಂಗೆ ಬರುತ್ತೆ ಅಂತಂದರೆ, ಸರಿ ನೀ ಹೇಳ್ಬಿಡು, ನಾನು ಜಾಸ್ತಿ ಇದು ಟಾಪಿಕ್ ಜಾಸ್ತಿ ಟಾಪಿಕ್ ಬಿಟ್ಕೊಡ್ತಾ ಇದ್ದೀನಿ.
ನಾನು ಯಾಕೆ ಕೇಳ್ತೀನಿ ಒಂದು ಆಕ್ಚುಲಿ,
ಧ್ರುವ.
ಹಾಂ ಹಾಂ ಹಾಂ
ಆಯ್ತಾ? ಈಗ ಅವ್ರು ಹೇಳಿದ್ರು ಪಬ್ಲಿಕ್ ಗಂಡ ಹೆಂಡತಿ ಆದ ತಕ್ಷಣ ಪಬ್ಲಿಕ್ ಅಲ್ಲಿ ರೊಮ್ಯಾನ್ಸ್ ಮಾಡಕ್ಕಾಗತ್ತಾ ಆಕ್ಟಿಂಗ್ಗೋಸ್ಕರ ಅದು ಇದು ಅಂತ.
ಹ್ಞೂ
ಹೌದು,
ಇನ್ನೊಂದು ಹುಡುಗಿ ಜೊತೆ ಬೇರೆ ರೊಮ್ಯಾನ್ಸ್ ಮಾಡಿದ್ದಾರೆ. ಅವಾಗ ಏನು ಚಾಕು ತಗೊಂಡು ಚುಚ್ಚಬೇಕು ಅಂತ ಏನು ಫೀಲ್ ಆಗ್ಲಿಲ್ವಾ ಮೌಲ್ಯಾಗಿ?
ಅವ್ರ ಶೂಟಿಂಗೇ ಬರಲಿಲ್ಲ ಅವಾಗ.
The best part ಏನ್ ಗೊತ್ತಾ, ಅದು ಇವ್ರೇನ್ ಹೇಳ್ತಾರೆ ಇವಾಗ ಏನಾರ ನಾನೇನಾರ ಕೇಳಿದ್ರೆ ಇದು ಸಿನಿಮಾ ಅಮ್ಮ ಆಕ್ಟಿಂಗ್ ಅಂತ ಹೇಳ್ತಾರೆ, ಅದು ನನಗೆ ಗೊತ್ತು ಆಲ್ರೆಡಿ ಆನ್ಸರು.
ಯಾ
ಅದನ್ನೇನು ಹಿಂಗೆ ಹಿಂಗೆಲ್ಲ ಮಾಡಿ ನಾನು ಸುಮ್ಮನೆ ಅದೇ ಕೆರೆದು ಗಾಯ ಮಾಡಿಕೊಂಡು ಗಾಯ ಕ್ಯಾನ್ಸರ್ ಆಗಿ ಡಾಕ್ಟ್ರು ತಲೆನೇ ತೆಗೆ.
ಇದನ್ ಕಣ್ಣಿಂದ ನೋಡಿ ಅಂತ.
ಸೊ ಆಬ್ವಿಯಸ್ಲಿ ನನಗಿದೆಲ್ಲ ಹೊಸ್ದು, ಅದನ್ನು ಅಡ್ಜಸ್ಟ್ ಆಗೋದಕ್ಕೆ ತುಂಬ ಭಾಳ ಸಮಯ ತೊಗೊಂಡು, ಓ ಹಿಂಗೆಲ್ಲ ಇರುತ್ತಾ, ಸಿ ಅದು ಎಲ್ಲೋ ಒಂದು ಕ್ಯಾಮ್ರಾ ಇಟ್ಬಿಟ್ಟು ನಾನೇನೋ ಮಾಡೋದಕ್ಕೂ ಸಿನಿಮಾ it's completely different.
ಹ್ಮ್ ಅದೇ ನಿಜ.
ಆವಾಗ ಏನೊಂದು ಸ್ವಲ್ಪ ಕಷ್ಟ ಆಯಿತು, ಇಲ್ಲ ಅಂತಲ್ಲ, ಇಲ್ಲ ಏನಾಗಿಲ್ಲ ಅನ್ನೋದನ್ನೆಲ್ಲ ಸುಳ್ಳೆಲ್ಲ ಹೇಳೋಕ್ಕಾಗಲ್ಲ. ಖಂಡಿತವಾಗ್ಲೂ ಒಂದು ಪ್ರೀತಿ ಮಾಡೋ ಹೆಂಡತಿಗೆ ಆ ಥರ ಇನ್ನೊಬ್ರ ಜೊತೆ ಆ್ಯಕ್ಟ್ ಮಾಡೋವಾಗ ಹೊಟ್ಟೆ ಉರಿಯುತ್ತೆ, ಅದು ಗಂಡಸ್ರಿಗೂ ಉರಿಯುತ್ತೋ ಇಲ್ವೋ ಗೊತ್ತಿಲ್ಲ, ಅವ್ರು ಸಿಕ್ಕಾಪಟ್ಟೆ ಚೆನ್ನಾಗಿ ಕವರಪ್ ಮಾಡ್ಕೊತಾರೆ ಗಂಡಸರು.
ಹಾ
ನಾವಂದರೆ ಸ್ವಲ್ಪ ಎಕ್ಸ್ಪ್ರೆಸಿವ್ ಆಗಿರ್ತೀವಲ್ಲ, ಸೊ ಹಾಗಾಗಿ ಕಷ್ಟ ಆಯಿತು. ಬಟ್ ಫೈನಲಿ ಅದು ಸಿನಿಮಾ. ಆದರೆ ಆ ಸಿನಿಮಾ ಶೂಟಿಂಗ್ ನಡೆಯುವಾಗ ನಾನು ಇರ್ತಾ ಇರಲಿಲ್ಲ, ಎಲ್ಲ ಸೆಟ್ ಮಾಡ್ಕೊಟ್ಬಿಟ್ಟು ಕಂಗ್ರ್ಯಾಚುಲೇಷನ್, ಆಲ್ the best.
ಆಮೇಲೆ ಅಲ್ಲೋಗ್ಬಿಟ್ಟು ಕುತ್ಕೊಂಡು ಅಳೋದು ಹೆಂಗೆ ಹಿಂಗೆ
ಅಯ್ಯೋಯ್ಯೋ, ಇದು ನೀವೆಲ್ಲ ಕ್ರಿಯೇಟ್ ಮಾಡ್ಕೊಂಡಿದ್ದು.
ಸೀರಿಯಸ್ಲಿ ಮೌಲ್ಯ.
ಕ್ಯಾಸ್ಟಿಂಗ್ ಮಾಡ್ತಿದ್ದೆ ನಾನು ಆ ಥರ ಎಷ್ಟೊಂದು ಕೆಲವೊಂದು ಕ್ಯಾಸ್ಟಿಂಗ್ ಮಾಡಿದ್ದೀನಿ.
ಓಕೆ. ಹಾ
ಸೊ ಆ ಥರ ಏನೂ ಇಲ್ಲ. ನನಗೆ ಹಿಂಗೆಲ್ಲ ಯಾಕೆ ಬರದ್ರಿ, ನಾವು ಡಿಫ್ರೆಂಟಾಗಿ ಬರಿಬೋದಾಗಿತ್ತಲ್ವಾ?
ಹಾ ಅದು exactly correct point, correct point, correct point.
ನಾನು my point is there. ನೀವು ಅಲ್ಲಮ್ಮ ಸಿನಿಮಾ ಕರೆಕ್ಟಪ್ಪ, ಸಿನಿಮಾನೇ ಬೇರೆ ಡೈರೆಕ್ಟರ್ ಬಂದರೆ ಬಿಡಪ್ಪ ಏನೋ ಕರ ಮಾಡಬೇಕು ಅಂತ, ನೀವೇ ಬರ್ ನೀವೇ ಯಾಕೆ ಹಿಂಗೆ ಬರೆದ್ರಿ, ಅದು ಕಿಸ್ಸಿಂಗ್ ಸೀನೇ ಯಾಕೆ ಇಟ್ರಿ ಅಂತ ನಾ ಅವಾಗ ಕೇಳಿದಾಗ your honour.
ಹ್ಮ್ ಬೇರೆ ಡೈರೆಕ್ಟರ್ ಬರೆದ್ರೆ okay, yeah, not this point my your honour.
ಹ್ಞೂ ಒಂದು ನಾನು ಹೇಳಬೇಕು ಅಂತಂದರೆ ಇದು ಸಿನಿಮಾ ಟಾಪಿಕ್ ಆಗುತ್ತೆ ಚೆನ್ನಾಗಿ. ಅಂದರೆ ಎಲ್ಲರ ಮನಸ್ಸಲ್ಲೂ ಒಬ್ಬ ಪರಿವರ್ತನೆ ಇದ್ದೇ ಇರ್ತಾನೆ.
exam ಯಾ ಪರಿವರ್ತನೆ ಇದ್ದೇ ಇರ್ತಾನೆ ಎಲ್ಲ.
Is coming to the point.
ಯಾವ ಹುಡುಗರು ಏನು ಸಾಚ ಅಲ್ಲ.
ಹ್ಮ್
ಸೊ ಹುಡುಗರ ಮನಸಾಕ್ಷಿ ಅಂತ ಕನ್ನಡ ಕನ್ನಡ ಇಟ್ಟರೆ ಅವ್ರಿಗೆ ಗೊತ್ತಿರುತ್ತೆ ಅವ್ನು ಕಳ್ಳ ಅಂತ.
ಓಕೆ.
ಸೊ ಎಲ್ಲರ ಮನಸ್ಸೊಳಗೂ ಒಬ್ಬ ಪರಿವರ್ತನೆ ಇದ್ದೇ ಇರ್ತಾನೆ. ಆ ಪರಿವರ್ತನೆ ನಾವು ತೆರೆ ಮೇಲೆ ತೋರಿಸಿದ್ದೀವಿ ಅಷ್ಟೇ. ಆ ಪ
ಹೌದು.
ಹ್ಮ್
ಪರಿವರ್ತನ ಅಪೂರ್ವ ಬಂದು ಪರಿವರ್ತನೆ ಮಾಡೋದೇ ಕತೆ, ಆಯಿತಾ?
ಹಂಗೆ
ಹ್ಮ್.
ಅವನದರಲ್ಲಿ ಸೇಮ್ ತುಂಬ ಇನ್ನೋಸೆಂಟ್ ಆಗಿರೋ ಒಬ್ಬ ಹುಡುಗ, ಒಂದು ಹುಡುಗಿ ಆ ಲೈಫಲ್ಲಿ ಬಂದು ತುಂಬ ಪ್ರೀತಿ ಕೊಟ್ಟು ಆ ಪ್ರೀತಿನ ಸುಳ್ಳು ಅನಿಸಿ ಹೋಗಿ ಕೊನೆಗೆ ಜಗತ್ತು ಹಿಂಗೆಲ್ಲ ಇದೆಯಾ ಅಂತ ಅಂದ್ಬಿಟ್ಟು ಅವನು ಬೇಸತ್ತು ಏನು ಅಭ್ಯಾಸ ಏನೋ ಇಲ್ಲದೆ ಎಲ್ಲ ಅಭ್ಯಾಸಕ್ಕೂ ಸೇರಿ ಕೊನೆಗೆ ಆ ಫ್ರಸ್ಟ್ರೇಷನ್ ಆಚೆ ತರೋಕ್ಕೆ ಆ ಸವಾಸ ಈ ಸವಾಸ ಆ ಮತ್ತೊಂದು ಸವಾಸ ಅಂತೆಲ್ಲ ಮಾಡಿ ಕೊನೆಗೆ ಹಾಳಾಗ್ತಾರ ಟೈಮಲ್ಲಿ ಅಪ್ ಅಪೂರ್ವ ಅವಳು ಲೈಫಿಗೆ ಬಂದು ಅದಾದಮೇಲೆ ಮದುವೆ ಆದಮೇಲೆ ಗಂಡ ಹೆಂಡ್ತಿರದ ಮಧ್ಯೆ ಹೆಂಗಿರುತ್ತೆ ಅಂತ ಫ್ಯಾಮಿಲಿ ಡ್ರಾಮಾ ಇರ್ತದೆ ನಮ್ಮ ಧ್ರುವತಾರೆ.
ಎಲ್ಲ ಅಭ್ಯಾಸ ಮಾಡ್ಕೊಂಡು ಒಂದು ಟ್ರೂ ಲವ್ ಸಿಕ್ಕಿ. ಸೊ ನಾವ್ ಆಲ್ರೆಡಿ ಧ್ರುವ ತಾರೆನ ನೋಡಿದೀವಿ ಗೈಸ್.
<laughs>
ಸೊ ಇಲ್ಲಿಗೆ ಅರ್ಥ ಮಾಡ್ಕೋಬಹುದು ಏನಿದೆ ಅಂತ.
ಧ್ರುವತಾರೆ
ನಿಮ್ಗೋಸ್ಕರ ಕಥೆನೇ ಹೇಳಿಸ್ಬಿಟ್ಟಿದೀನಿ ಇವಾಗ.
ಧ್ರುವ.